ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಪೂರ್ಣಿಮಾ ಕೃಷ್ಣಮೂರ್ತಿ. ಇವರು Director and Head Chief Consultant of Prajna Kuteera. ಆ ಪ್ರಜ್ಞಾ ಕುಟೀರ ಅತ್ಯಂತ ಒಂದು ಅಪರೂಪವಾದಂಥ, ಅಪೂರ್ವವಾದಂಥ ಆಯುರ್ವೇದಿಕ್ ಪಂಚಕರ್ಮ ರಿಜುವಿನೇಷನ್ ಸೆಂಟರ್. ಅದಲ್ಲದೆ ಅಭಿಜ್ಞಾ ಇಂಟರ್ನ್ಯಾಷನಲ್ ಅಕಾಡೆಮಿ, ಅದು ಆಯುರ್ವೇದದ ಮತ್ತೆ ಯೋಗದ ಅವರು ಹೆಡ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಎಷ್ಟೋ ಸಂಶೋಧನೆ ಲೇಖನಗಳನ್ನ ಬರೆದಿದ್ದಾರೆ. ಅದರ ಜೊತೆಗೆ ಅವರು Mind Body and Spirit Society ಅದರದ್ದು ಮೆಂಬರ್ ಆಗಿದ್ದಾರೆ. ಅಲ್ದನೆ ಅವರು ಪರ್ಸನ್ ಅಂದ್ರೆ ವೆಲ್ ಬೀಯಿಂಗ್ಗೋಸ್ಕರ ಮ್ಯೂಸಿಕ್ ಥೆರಪಿ ಕೂಡ ಮಾಡ್ತಾ ಇದ್ದಾರೆ. ಇಷ್ಟೊಂದು ವಿವಿಧವಾದಂಥ ಕೆಲಸ ಚಟುವಟಿಕೆಗಳ ಮಧ್ಯಕ್ಕೆ ಅವರು ಇವತ್ತು ಈ ಗರ್ಭಧಾರಣೆ ಬಗ್ಗೆ ನಮ್ಗೆ ತಿಳಿಸ್ಕೊಡಕ್ ಬಂದಿದ್ದಾರೆ. ಗರ್ಭ ಸಂಸ್ಕಾರ ಹೋದ ವಾರ ಹೇಳಿದ್ರು, ಈಗ ಗರ್ಭ ಸಂಸ್ಕಾರ, ಗರ್ಭಧಾರಣೆ. ಈ ಗರ್ಭಧಾರಣೆ ನೈಸರ್ಗಿಕವಾಗಿ ಹೇಗಾಗತ್ತೆ ದಯವಿಟ್ಟು ತಿಳಿಸ್ಕೊಡ್ತೀರಾ ಪೂರ್ಣಿಮಾ ಅವರೇ?
ಅಗತ್ಯವಾಗಿ ಮೇಡಮ್. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಪ್ರಕೃತಿಯಿಂದ ಸಿಕ್ಕಿರುವಂತಹ ಒಂದು ಉಡುಗೊರೆ ಅಂದ್ರೆ ತಾಯಿ ಆಗುವಂಥದ್ದು.
ಹ್ಮ್
ಪುರುಷನಿಗೂ ಕೂಡ ಅದು ಒಂದು ಸಾರ್ಥಕತೆಯನ್ನ ತಂದುಕೊಡುವ, ತಾನು ತಂದೆ ಆಗುವಂತಹ ಒಂದು ಸಂತಸವನ್ನ ತಂದುಕೊಡುವಂತಹ ಒಂದು ಸಂದರ್ಭ ಅಂದ್ರೆ ಅದು ಆ ಪೋಷಕರಾಗುವಂಥದ್ದು. ಅದು ಎಲ್ರಿಗೂ ಬಹಳ ಸಂತಸದ ಸಂಗತಿಯಾಗಿದೆ.
ಬರೀ ಬರೀ ಗಂಡ ಹೆಂಡತಿಗೆ ಅಷ್ಟೇ ಅಲ್ಲ, ಇಡೀ ಕುಟುಂಬಕ್ಕೆ ಸಂತೋಷ ಆಗತ್ತೆ.
ಆದ್ರೆ ಹೌದು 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 ಎಲ್ಲ ಮನೆಯಲ್ಲಿರುವಂತಹ ಎಲ್ಲ ಇಡೀ ಕುಟುಂಬದವರಿಗೆ, ಹಿರಿಯರಿಗೆ ಅವ್ರದ್ದೊಂದು ಒತ್ತಾಸೆ ಆಗಿರುತ್ತೆ. ಮನೆಯಲ್ಲಿ ಮಕ್ಕಳು ಹುಟ್ಟಿ ನಂದಗೋಕುಲದ ತರ ಇರ್ಲಿ ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ.
ಹೌದು.
ಆ ನಿಟ್ಟಿನಲ್ಲಿ ತಾವು ಹೇಳಿದ ಹಾಗೆ ಅದು ಬಹಳ ಸಂತಸದ ಒಂದು ಸಂದರ್ಭ.
ಹೌದು. ಹಾ.
ಪ್ರಾಪ್ತ ವಯಸ್ಕರಾದಂತಹ ಪುರುಷರು ಸ್ತ್ರೀಯರು ಅವರು ಆರೋಗ್ಯಪೂರ್ಣರಾಗಿದ್ದು ಸರಿಯಾದ ವಯಸ್ಸಿನಲ್ಲಿ ವಿವಾಹವಾದಾಗ ಸ್ವಾಭಾವಿಕ ಪ್ರಕ್ರಿಯೆಯಿಂದ ಏನು ಅವರಿಗೆ ಸಂತಾನ ಪ್ರಾಪ್ತಿಯಾಗತ್ತೆ, ಅದು ಬಹಳ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಆ ನಿಟ್ಟಿನಲ್ಲಿ ಎಲ್ರು ತಮ್ಮ ಆರೋಗ್ಯದತ್ತ ಗಮನ ಕೊಡ್ತಾ ಇರ್ತಾರೆ.
ಹ್ಮ್
ಪ್ರತಿ ತಿಂಗಳು ಆ ಆ ಸ್ತ್ರೀಯಲ್ಲಿ ಆರ್ತವ ಜನನ ಆಗುತ್ತೆ, ಅದನ್ನ ಊಜೆನೆಸಿಸ್ ಅಂತ ಕರಿತೀವಿ.
ಹೌದು. ಹಾ.
ಅಟ್ ಬರ್ತ್ ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಎರಡು ಮಿಲಿಯನ್ ಫಾಲಿಕಲ್ಸ್ ಆ ಶಿಶುವಿನಲ್ಲಿ ಇರುತ್ತೆ. ಅನಂತರ ಅಟ್ ಪ್ಯೂಬರ್ಟಿ ಅದು ಒಂದು ನಲ್ವತ್ ಸಾವಿರ ಎಗ್ಸ್ ಇರುತ್ತೆ.
ಹ್ಮ್
And at the age of reproductive age ನಲ್ಲಿ ಒಂದು ನಾನೂರು ಓವಮ್ಸ್ ಅಲ್ಲಿ ಅವೈಲೇಬಲ್ ಇರುತ್ತೆ.
hmm ಹ್ಮ್ ಓಕೆ.
ಹೀಗಿರುವಂತಹ ಒಂದು ಹೆಲ್ತಿ ಓವಮ್ ಏನಿರುತ್ತೆ ಅದರ ಜೊತೆಗೆ ಶುದ್ಧವಾದಂತಹ ಆರೋಗ್ಯಪೂರ್ಣವಾದಂತಹ ಒಂದು ಸ್ಪರ್ಮ್ ಅದರ ಜೊತೆ ಕೂಡ್ಕೊಂಡಾಗ ಯಾವಾಗ ಅದು ಫರ್ಟಿಲೈಸೇಷನ್ ಆಗುತ್ತೆ, ಆಗ ಆಗುವಂತ ಬಯೋಲಾಜಿಕಲಿ ಏನೋ ಪ್ರೊಡಕ್ಟಿವ್ ಪ್ರೆಗ್ನೆನ್ಸಿ ಏನಿದೆ ಅದು ಎಲ್ರಿಗೂ ಗೊತ್ತಿರುವಂತದ್ದು.
ಹಾ. ಹ್ಮ್ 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 ಹ್ಮ್
ಈ ರೀತಿ ಗರ್ಭಧಾರಣೆ ಆಗತ್ತೆ ಮೇಡಮ್.
ಓಕೆ ಓಕೆ ಇದು ನ್ಯಾಚುರಲ್ ಆಗಿ ಆಗತ್ತೆ ಸರಿ. ಆದ್ರೆ ಕೆಲವೊಂದ್ಸಲ ಈ ಬಂಜೆತನ ಬರುತ್ತಲ್ಲ, ಅದಕ್ಕೆ ಕಾರಣಗಳು ಯಾವುದು? ಈ ಮಾನಸಿಕ ಒತ್ತಡ ಅದು ಕೂಡ ಬಂಜೆತನಕ್ಕೆ ಕಾರಣ ಆಗುತ್ತಾ? ಯಾವ ಯಾವ ತರದ್ದು ಅಂತ ದಯವಿಟ್ಟು ತಿಳಿಸಿ.
ಮೇಡಮ್, ಇದು ದೊಡ್ಡ ಒಂದು ಸವಾಲಾಗಿದೆ ಈಚಿನ ದಿನಗಳಲ್ಲಿ.
ಹೌದು ಹೌದು ಹೌದು.
ಆ ಬಂಜೆತನ ಅನ್ನೋದು ಅದು ಪುರುಷರ ಕಾರಣದಿಂದ ಇರ್ಬೋದು, ಸ್ತ್ರೀಯರ ಕಾರಣದಿಂದ ಇರಬಹುದು. ಆ ಮಹಿಳೆಯಲ್ಲಿ ಒಂದು ಮೂವತ್ತು ಪರ್ಸೆಂಟ್ ಕಾರಣಗಳಿದ್ರೆ
ನೀವು ನೀವು ಪುರುಷರು ಅಂತಂದಾಗ ನೆನಪಾಯ್ತು, ಹಳೆ ಕಾಲದಲ್ಲಿ ಆ ಮಕ್ಕಳಾಗದೆ ಇದ್ರೆ ಇನ್ನೊಂದ್ ಮದ್ವೆ ಮಾಡ್ಕೊಳ್ಳೋರು, ಮತ್ತೊಂದ್ ಮದ್ವೆ ಮಾಡ್ಕೊಳ್ಳೋರು.
ಹಾ <laughs>
ಯಾಕಂದ್ರೆ ಗಂಡನ್ಗೆ ಬಂಜೆತನ ಇದೆ ಅನ್ನೋದು ಗೊತ್ತಿರ್ತಾ ಇರ್ಲಿಲ್ಲ.
ಗೊತ್ತ ಗೊತ್ತಾಗ್ತದೆ.
ಬಟ್ ಈಗ ನಾವು ಇಬ್ರಲ್ಲಿ ಯಾರಿಗಿದೆ ಅಂತ ಕಂಡುಹಿಡಿಬಹುದು. <laughs> ಹೌದು.
ಖಂಡಿತ ಹೌದು ಮ್ಯಾಮ್, ತುಂಬಾ ಸಂದರ್ಭೋಚಿತವಾಗಿ ಹೇಳಿದ್ರಿ. ನಾವು ನೋಡ್ದ ಹಾಗೆ ಪುರುಷರಲ್ಲಿ ಒಂದು ಮೂವತ್ತು ಪರ್ಸೆಂಟ್ ತೊಂದರೆಗಳಿದ್ರೆ ಸ್ತ್ರೀಯರಲ್ಲಿ ಒಂದು ಮೂವತ್ ಪರ್ಸೆಂಟ್ ತೊಂದರೆಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಟ್ಟಾಗಿ ಇಬ್ಬರ ಕಾರಣಗಳಿಂದ ಕೂಡ ನೋಡಿದ್ರೆ ಒಂದು ಹತ್ತು ಪರ್ಸೆಂಟ್ ತೊಂದರೆ ಇರುತ್ತೆ.
ಹ್ಮ್
ಮತ್ತೆ ಎಷ್ಟೋ ಸರ್ತಿ ಯಾವುದೇ ಕಾರಣ ಇಲ್ಲದೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಪ್ರಾಬ್ಲಮ್ ಇರುತ್ತೆ. ಅಂದ್ರೆ ಗಂಡನಲ್ಲೂ ತೊಂದರೆ ಇರೋದಿಲ್ಲ, ಹೆಂಡತಿಯಲ್ಲೂ ಅನ್ನೋನ್ ರೀಸನ್ಸ್, ಯಾವುದೇ ಕಾರಣ ಇರಲ್ಲ, ಆದ್ರೂ ಕೂಡ ಗರ್ಭಧಾರಣೆ ಆಗ್ತಾ ಇರಲ್ಲ.
ಅಂದ್ರೆ ಅನ್ನೋನ್ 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 ಕಾಸ್ ಅಂತ. ಹ್ಮ್ ಹ್ಮ್
ಇದು ಕೂಡ ಒಂದ್ ಇಪ್ಪತ್ತೈದು ಭಾಗ ಆದ್ರೆ, ಕೆಲವು ಸಾಮಾಜಿಕ ಕಾರಣಗಳು ಅಂದ್ರೆ ಗಂಡ ಬೇರೆ ಊರ್ನಲ್ಲಿ ಇರ್ತಾರೆ, ಹೆಂಡತಿ ಬೇರೆ ಊರ್ನಲ್ಲಿ ಕೆಲಸ ಮಾಡ್ತಿರ್ತಾರೆ, ಬೇರೆ ಬೇರೆ ಶಿಫ್ಟ್ಸ್ ಅಲ್ಲಿ ಕೆಲಸ ಮಾಡ್ತಿರ್ತಾರೆ.
ಹ್ಮ್ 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 ಹೌದು ಹೌದು ಹೌದು
ಈ ಕಾರಣಗಳಿಂದ ಕೂಡ ಇಲ್ಲಿ ಬಂಜೆತನ, ಇನ್ಫರ್ಟಿಲಿಟಿ ಇರುತ್ತೆ. ಸೊ ನೂರ್ ಪರ್ಸೆಂಟ್ ಅಲ್ಲಿ ಮೂವತ್ತು ಮೂವತ್ತು ಇಪ್ಪತ್ತೈದು ಹತ್ತು ಐದು ಅಂತ ತಗೊಂಡ್ರೆ ಈ ತರ ನಾವು ವಿಭಾಗ ಮಾಡ್ಕೊಳ್ಬೋದು.
ಹೌದು. ಹ್ಮ್ ಹ್ಮ್
ಇದು ಕಾರಣ ಆದ್ರೆ ಆಯುರ್ವೇದದ ಪ್ರಕಾರ ಆ ತ್ರಿದೋಷ ದೃಷ್ಟಿಯಿಂದ ಈ ತರ ಆಗುತ್ತೆ ಅಂತ ಹೇಳ್ತೀವಿ.
ಹೌದು. ಹ್ಮ್ ಹಾ ಹಾ
ವಾತ ಪಿತ್ತ ಕಫಾದಿಗಳ ದೃಷ್ಟಿಯಿಂದ ಆಗುತ್ತೆ. ಅಷ್ಟೇ ಅಲ್ಲದೆ ಮಿಥ್ಯಾ ಆಹಾರ ವಿಹಾರ ಅಂತ ಹೇಳ್ತೀವಿ.
ಹ್ಮ್
ಅಂದ್ರೆ ಲೈಫ್ ಸ್ಟೈಲ್ ಸರಿಗಿಲ್ದೇ ಇರೋದು, ಆಹಾರ ಕ್ರಮಗಳು ಸರಿಗಿಲ್ದೇ ಇರೋದು, ಇದೆಲ್ಲ ಆಗೋದು.
ಹಾ ಹಾ ಓಕೆ.
ಅಷ್ಟಲ್ಲದೆ ಇವತ್ತಿನ ಒಂದು ಬಸ್ವರ್ಡ್ ಇದೆಯಲ್ಲ, ಸ್ಟ್ರೆಸ್ ಅನ್ನುವಂತಹ ಒಂದು ಮಾನಸಿಕ ಒತ್ತಡದಿಂದ ಕೂಡ ಹಾರ್ಮೋನಲ್
ಹ್ಮ್ ಹ, ಹೌದು ಹೌದು. ಒತ್ತಡ ಒತ್ತಡ ಒತ್ತಡ, ಎಲ್ಲಕ್ಕೂ ಒತ್ತಡನೇ.
ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗತ್ತೆ.
<laughs>
ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದಾಗಿ ಆ ಅದರಿಂದ ಮಾನಸಿಕ ಒತ್ತಡದಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಅದರಿಂದ ಎಲ್ಲಾ ಹಾರ್ಮೋನಲ್ ಸೆಕ್ರೀಷನ್ ಸರಿಯಾಗಿ ಆಗದೆ ಇರೋದ್ರ ಜೊತೆಗೆ ಈ ಎ ಎಂ ಎಚ್ ಅಂತ ಆಂಟಿಮಲೇರಿಯನ್ ಹಾರ್ಮೋನ್ ಅಂತ ಏನ್ ಹೇಳ್ತೀವಿ, ಅದು ಕೂಡ ತನ್ನ ಕೆಲಸವನ್ನ ಕಡಿಮೆ ಮಾಡೋದ್ರಿಂದ ಕೂಡ ಹೆಣ್ಮಕ್ಳಲ್ಲಿ ಆ ಸಂತಾನ ಪ್ರಾಪ್ತಿ ಆಗದೆ ಇರುವಂತ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಅಲ್ದಲೆ ಬೇರೆ ಬೇರೆ ಕಾರಣಗಳು ಅಂದ್ರೆ ಓವ್ಯುಲೇಷನ್ ಸರಿಯಾಗಿ ಆಗ್ತಾ ಇಲ್ಲದೆ ಇರೋದು, ಅಂದ್ರೆ ಪ್ರತಿ ತಿಂಗಳು ನಿಗದಿತ ಸಮಯಕ್ಕೆ ಸರಿಯಾಗಿ ಆರ್ತವ ಉತ್ಪತ್ತಿ ಆಗದೆ ಇರುವಂತದ್ದು, ಅಥವಾ ಪೀರಿಯಡ್ ಬಂದ್ರೂ ಕೂಡ ಅಂದ್ರೆ ಮಾಸಿಕವಾಗಿ ಆಗ್ಬೇಕಾದಂತಹ ರಕ್ತಸ್ರಾವ ಆದ್ರೂ ಬ್ಲೀಡಿಂಗ್ ಕರೆಕ್ಟ್ ಆಗಿ ಆಗದೆ ಇರುವಂತದ್ದು, ಅಥವಾ ಟ್ಯೂಬ್ಸ್ ಗಳಲ್ಲಿ ಬ್ಲಾಕೇಜಸ್ ಆಗುವಂಥದ್ದು, ಅಥವಾ vagina and cervical P H ಕೂಡ ವ್ಯತ್ಯಾಸವಾಗಿರುವಂತದ್ದು,
ಹ್ಮ್ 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 ಹಾ, ಅದು ಬಹಳ ಮುಖ್ಯ. ಹಾ.
ವೆಜೈನಲ್ ಪಿ ಎಚ್ ವ್ಯತ್ಯಾಸ ಇರುವಂತದ್ದು, ಅಥವಾ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಸರಿಗಿಲ್ದೆ ರಿಸೆಪ್ಟಿವ್ ಆಗಿಲ್ದೆ ಇರುವಂತದ್ದು, ಈ ಎಲ್ಲಾ ಕಾರಣಗಳಿಂದ ಕೂಡ ಆ ಹೆಂಗಸರಲ್ಲಿ, ಸ್ತ್ರೀಯರಲ್ಲಿ ಫರ್ಟಿಲಿಟಿ ಆಗ್ತಾ ಇರಲ್ಲ.
ಹ್ಮ್ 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 ಹ್ಮ್
ಈ ಇನ್ಫರ್ಟಿಲಿಟಿ ಅಂತ ನಾವ್ ಏನ್ ಹೇಳ್ತೀವಿ ಅದರಲ್ಲಿ ಎರಡು ತರ ಇದೆ ಮ್ಯಾಮ್. ಒಂದು ಸ್ವಾಭಾವಿಕವಾಗಿ ಗರ್ಭಧಾರಣೆನೇ ಆಗದೆ ಇರುವಂತದ್ದು, ಅಥವಾ ಇನ್ನೊಂದು ಗರ್ಭಧಾರಣೆ ಆಗುತ್ತೆ ಆದ್ರೆ ಆ ಸ್ತ್ರೀ ಅದನ್ನ ಪೂರ್ಣ ಅವಧಿಗೆ ತಗೊಂಡು ಹೋಗೋದು ಆಗ್ತಾ ಇರಲ್ಲ.
ಹ್ಮ್ ಹ್ಮ್ ಓಕೆ. ಆಮೇಲೆ ಅದು ಅಬಾರ್ಷನ್ ಆಗ್ತಾ ಹೋಗ್ತಾ ಇರುತ್ತೆ. ಹಾ. ಹ್ಮ್ ಹ್ಮ್
ಹ್ಯಾಬಿಚುವಲ್ ಅಬಾರ್ಷನ್ಸ್, ಥ್ರೆಟನ್ಡ್ ಅಬಾರ್ಷನ್ಸ್ ಈ ತರ ಕೂಡ ಆಗೋದು, ಅಥವಾ ಸ್ಟಿಲ್ ಬರ್ತ್ ಆಗೋದು, ಈ ಕಾರಣಗಳು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಬೇಕಾದಷ್ಟು ಕಾರಣಗಳಿಂದ ಆಗುತ್ತೆ. ಅದಲ್ದೇನೆ ನಾವು ಬೇಕಾದ್ರೆ ಪಿ ಸಿ ಓ ಡಿಯನ್ನ ತಗೊಳ್ಬೋದು, ಅಥವಾ ಥೈರಾಯ್ಡ್ ಮ್ಯಾಲ್ ಫಂಕ್ಷನ್ ತಗೊಳ್ಬೋದು, ಈ ತರ, ಅಥವಾ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸಸ್ ಅಂತ ಏನ್ ಹೇಳ್ತೀವಿ, ಅದೆಲ್ಲಾ ಕಾರಣಗಳಿಂದ ಸೇರ್ಕೊಂಡು, ಅಥವಾ ಎಷ್ಟೋ ಸರ್ತಿ ಅವರಿಗೆ ಇದರಲ್ಲಿ ಈ ಕ್ರಿಯೆಯಲ್ಲೇ ಆಸಕ್ತಿ ಇಲ್ಲದೆ ಇರುವಂತದ್ದು ಇರ್ಬೋದು, ಲ್ಯಾಕ್ ಆಫ್ ಲಿಬಿಡೋ ಇರ್ಬೋದು, ಹೀಗೆ ಬೇಕಾದಷ್ಟು ಒತ್ತಡದಿಂದ ಕೂಡ ಬೇಕಾದಷ್ಟು ತೊಂದರೆಗಳಾದ್ರೆ, ಇನ್ನು ಪುರುಷರಲ್ಲಿ ಕೂಡ ಅವರ ಆಹಾರ ವಿಹಾರ ಸರಿಗಿಲ್ದೆ, ಮತ್ತೆ ಯಾವಾಗ್ಲೂ ನಾವಿಬ್ರು ಮಾತಾಡ್ಕೊಳ್ತಿರ್ತೀವಲ್ಲ ಆಲ್ಕೋಹಾಲ್ ಅಂಡ್ ಸಬ್ಸ್ಟೆನ್ಸ್ ಅಬ್ಯೂಸ್, ಅದರಿಂದ ಕೂಡ ಆಗ್ತಾ ಇರುತ್ತೆ, ಅಥವಾ if they have ಅಥವಾ ಟ್ರೇಟ್ಸ್ ಆಫ್ ಡಯಾಬಿಟಿಸ್ ಇದ್ರೂ ಕೂಡ ಅವರಲ್ಲಿ ಆ ಒಂದು ಸರಿಯಾಗಿ ಅವ್ರಿಗೆ ಅದನ್ನ ಆಕ್ಟ್ ನಲ್ಲಿ ಪಾಲ್ಗೊಳಕ್ ಆಗದೆ ಇರುವಂತದ್ದು, ಅಥವಾ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗೋದು, ಅಥವಾ ಪ್ರೀಮೆಚೂರ್ ಎಜಾಕ್ಯುಲೇಷನ್ ಆಗೋದು, ಅಥವಾ ಬೇರೆ ಬೇರೆ ಕಾರಣಗಳು.
ಹೌದು ಹೌದು. ಹ್ಮ್ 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 ಹೌದು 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 ಹೌದು. ಅದು ಕೂಡ ಬಹಳ ಮುಖ್ಯ. ಹ್ಮ್ ಹೌದು. ಹ್ಮ್ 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 ಹ್ಮ್
ಅಂದ್ರೆ ನಮ್ಮಲ್ಲಿ ಆಯುರ್ವೇದದಲ್ಲಿ ಮೇಡಮ್ ಆ ಎರಡು ಮುಖ್ಯವಾದ ವಿಚಾರಗಳನ್ನ ಹೇಳ್ತಾರೆ.
ಹ್ಮ್
ಒಂದು ಮೆನ್ಸ್ಟ್ರುವಲ್ ಫ್ಲೋ ಅಥವಾ ಫ್ಲೂಯಿಡ್ ಯಾವ ತರ ಇರ್ಬೇಕು ಅಂತ ಹೇಳ್ತಾರೆ ಮ್ಯಾಮ್.
ಹ್ಮ್ ಹ್ಮ್.
ಅದರಲ್ಲಿ ಆರ್ತವ ಏನಿದೆ ಅಂದ್ರೆ ಮೆನ್ಸ್ಟ್ರುವಲ್ ಫ್ಲೂಯಿಡ್, ಇದು ಶಶಾಸ್ರ ಪ್ರತಿಮಂ ತತ್ ಅಂತ ಹೇಳ್ತಾರೆ.
ಓ ಹಾ
ಅಂದ್ರೆ ಶಶಾಸ್ರ ಮೊಲದ ರಕ್ತದ ವರ್ಣದಂತೆ ಇದ್ರೆ ಮಾತ್ರ ಅದು ಹೆಲ್ದಿ ಮೆನ್ಸ್ಟ್ರುವಲ್ ಫ್ಲೂಯಿಡ್ ಅಂತ ಹೇಳ್ತಾರೆ.
ಹಾ.
ಶಶಾಸ್ತ್ರ ಪ್ರತಿಮಂ ತತ್ ಅಂತ ಹೇಳ್ತಾರೆ.
ಓ
ಅಷ್ಟೇ ಅಲ್ಲದೆ ಪುರುಷರ ಒಂದು ಶುಕ್ರ ಧಾತು ಏನಿದೆ, ಇದು ಎಲ್ಲ ಧಾತುಗಳ ಸಾರ ಮತ್ತು ಶುಕ್ರ ಧಾತುವನ್ನು ಸೇರಿಸ್ಕೊಂಡಿರುವಂತ ಶರೀರದ ಸಾರ ಓಜಸ್ಸು ಅಂತ ಹೇಳ್ತೀವಿ.
ಓಕೆ. ಹಾ. ಹ್ಮ್ ಹ್ಮ್.
ಈ ಶುಕ್ರಧಾತುವಿಗೆ ಶುಕ್ರಧಾತುವಿಗೆ ಕೆಲವು ಲಕ್ಷಣಗಳಿದೆ ಮೇಡಮ್.
ಓಜಸ್ಸು, ಆಯ್ತು. ಹ್ಮ್
ಏನಪ್ಪಾ ಅಂದ್ರೆ ಸ್ಫಟಿಕಾಭಂ ದ್ರವಂ ಸ್ನಿಗ್ಧಂ ಮಧುರಂ ಮಧುಗಂಧಿಚ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಸ್ಫಟಿಕಾಭಂ ಕ್ರಿಸ್ಟಲ್ ಕ್ಲಿಯರ್ ಆಗಿರ್ಬೇಕು, ಕ್ಲಿಯರ್ ಆಗಿರ್ಬೇಕು.
ಹ್ಮ್. ಕ್ಲಿಯರ್ ಆಗಿರ್ಬೇಕು. ಹೌದು. ಹ್ಮ್ ಹ್ಮ್ ಹ್ಮ್.
ಯಾವ್ದೋ ಸೆಮೈನಲ್ ಫ್ಲೂಯಿಡ್, ಸ್ಫಟಿಕಾಭಂ ದ್ರವಂ ಅದು ಫ್ಲೂಯಿಡ್ ಆಗಿರ್ಬೇಕು, ಸ್ನಿಗ್ಧಂ ಅಂಕ್ಚುಯಸ್ ಆಗಿರ್ಬೇಕು, ಮಧುರಂ it has to be sweet in taste and should have a sweet odour, ಮಧುಗಂಧಿ ಚ ಅಂತ.
ಹೌದು. hmm ಹ್ಮ್ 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 hmm
ಹೀಗಿದ್ರೆ ಮಾತ್ರ it is a healthy seminal fluid which is full of active sperms which will result in a good progeny, ಇದನ್ನು ಕೂಡ ನಾವು ಹೇಳ್ತೀವಿ.
hmm hmm ಓಕೆ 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 ಹ್ಮ್
ಆದ್ರೆ ಪುರುಷರಲ್ಲಿ ಏನಾಗುತ್ತೆ, ಬೇರೆ ಬೇರೆ ಆ ವೀರ್ಯದಲ್ಲಿ ಕೊರತೆ ಆಗುವಂಥದ್ದು, ಅದನ್ನ ನಾವು ಆಲಿಗೋಸ್ಪರ್ಮಿಯಾ ಅಂತ ಕರಿತೀವಿ.
ಹ್ಮ್
ಅಂದ್ರೆ ಅಲ್ಲಿ ಸ್ಪರ್ಮ್ಗಳ ಕೊರತೆ ಇರುವಂತದ್ದು, ಅಥವಾ ಕೌಂಟ್ ಕಡಿಮೆ ಆಗಿರುತ್ತೆ, ಅಥವಾ ಟೆರಾಟೋಸ್ಪರ್ಮಿಯಾ ಅಂತ ಆಗ್ಬೋದು, ಆಸ್ಥೆನೋಸ್ಪರ್ಮಿಯಾ ಅಂತ ಆಗ್ಬೋದು, ನೆರೋಸ್ಪರ್ಮಿಯಾ ಅಂತ ಆಗ್ಬೋದು, ಆಲಿಗೋಎಸ್ಥನೋಸ್ಪರ್ಮಿಯಾ ಆಗ್ಬೋದು, ಅಜೂಸ್ಪರ್ಮಿಯಾ ಆಗ್ಬೋದು.
ಹೌದು ಹೌದು, ಕೌಂಟ್ ಕಡಿಮೆ ಆಗಿರುತ್ತೆ, ಹ್ಮ್ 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 ಹ್ಮ್
ಇದೆಲ್ಲಾ ಕಾರಣಗಳಿಂದ ಕೂಡ ಪ್ಲಸ್ ಸ್ಟ್ರೆಸ್ ಇಂದ ಉತ್ಪತ್ತಿ ಆದಂತಹ ಲ್ಯಾಕ್ ಆಫ್ ಲಿಬಿಡೋ ಇರ್ಬೋದು, ಇದೆಲ್ಲ ಕಾರಣಗಳಿಂದ ಕೂಡ ಪುರುಷರಲ್ಲಿ ಒಂದು ಸಂತಾನವನ್ನ ಉತ್ಪಾದನೆ ಪ್ರೊಡಕ್ಟಿವ್ ಆಗಿ ಇಟ್ಕೊಳ್ಳುವಂತ ಒಂದು ಸಂದರ್ಭ ಬರ್ದೇ ಇರುವಂತದ್ದು ಇರುತ್ತೆ ಮ್ಯಾಮ್.
ಹ್ಮ್ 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 ಹೌದು ಹೌದು ಹೌದು.
ಇನ್ಫರ್ಟಿಲಿಟಿಗೆ ಈ ಎಲ್ಲ ಕಾರಣಗಳು, ಒಂದು ತ್ರಿದೋಷ ದೃಷ್ಟಿ, ಅದರಲ್ಲೇ ಎಲ್ಲ ನಾನು ಇಷ್ಟೊತ್ತು ಮಾತಾಡ್ದಂತವು ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಲೈಫ್ ಸ್ಟೈಲ್ ಚೇಂಜಸ್, ಮಿಥ್ಯ ಆಹಾರ ವಿಹಾರ ಹಾಗೂ ಮಾನಸಿಕ ಒತ್ತಡ, ಇಂದಿನ ದಿನದ ಇದು ಮೂರು ಸೇರ್ಕೊಂಡು ಇನ್ಫರ್ಟಿಲಿಟಿ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಒತ್ತಡ ಇದು. ಓಕೆ ಓಕೆ ಹಾಗಾದ್ರೆ ಆಯುರ್ವೇದದಲ್ಲಿ ಇದಕ್ಕೆ ಏನ್ ಪರಿಹಾರ ಇದೆ?
ಆಯುರ್ವೇದ ನಾನು ಮೊನ್ನೆ ಹಿಂದಿನ ಇದ್ರಲ್ಲೂ ಹೇಳಿದ ಹಾಗೆ ಈ ಸಂತಾನ ಉತ್ಪತ್ತಿಯನ್ನೇ ಒಂದು ದೈವಿಕ ಕ್ರಿಯೆಯಾಗಿ ಅದು ತೆಗೆದುಕೊಂಡಿದೆ. ಉಪನಿಷತ್ತುಗಳಲ್ಲೂ ಇದರ ಉಲ್ಲೇಖಗಳೆಲ್ಲ ಇದೆ.
ಹ್ಮ್
ಆಯುರ್ವೇದದಲ್ಲಿ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ಈ ಕ್ಷೇತ್ರ ಶುದ್ಧಿಯಾಗಿರ್ಬೇಕು ಅಂತ. ಈ ಗರ್ಭ ಉತ್ಪಾದನೆ ಮಾಡುವಂತಹ ಸಾಧನಗಳು ಅಂತ, ಗರ್ಭೋತ್ಪಾದಕ ಸಂಭವ ಸಾಮಗ್ರಿಗಳು ಅಂತ ಅಂತ ಏನ್ ಹೇಳ್ತೀವಿ, ಸಾಮಗ್ರಿಗಳು ಏನಪ್ಪಾ ಅಂತ ಹೇಳಿದ್ರೆ, ಯಾವುವು ಅಂತ ಹೇಳಿದ್ರೆ ಆಯುರ್ವೇದದಲ್ಲಿ ಹೇಳುತ್ತೆ ಋತು, ಕ್ಷೇತ್ರ, ಅಂಬು, ಬೀಜ ಅಂತ.
ಹ್ಮ್ ಸಾಧನೆಗಳು, ಸಾಮಗ್ರಿಗಳು ಅಂತ. ಓಕೆ, ಹಾ, ಯಾವವು? ಹಾ,
ಋತು ಅಂದ್ರೆ ಏನಪ್ಪಾ ಅಂದ್ರೆ ಸೀಸನ್.
ಓಕೆ. ಹ್ಮ್ ಓಕೆ.
ಈಗ ನಾವು ಒಂದು ಗಿಡವನ್ನೇ ತೆಗೆದುಕೊಳ್ಳೋಣ. ಹೊಲದಲ್ಲಿ ಆ ಹೊಲ ಚೆನ್ನಾಗಿರ್ಬೇಕು, ಆ ಚೆನ್ನಾಗಿರೋ ಜಾಗದಲ್ಲಿ ಸರಿಯಾದ ಸೀಸನ್ ನಲ್ಲಿ ನಾವು ಬಿತ್ತನೆ ಮಾಡಿದ್ರೆ ಮಾತ್ರ ಆ ಬೆಳೆ ಸರಿಯಾಗಿ ಬರುತ್ತೆ.
ಹ್ಮ್ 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 ಮಾಡಿದ್ರೆ ಮಾತ್ರ ಬೆಳೆಯುತ್ತೆ, ಬರುತ್ತೆ.
ನಾವು ಒಣಗಿ ಒಣಗಿರೋ ಅಂತ ವಿಂಟರ್ ಸೀಸನ್ ಅಲ್ಲಿ ಹೋಗಿ ಯಾವ್ದಾರ ಬೀಜ ಬಿತ್ತನೆ ಮಾಡಿದ್ರೆ ಆಗ ಅದು ಮೊಳಕೆ ಹೊಡೆಯೋದಿಲ್ಲ.
ಹೌದು.
ಇದು ಋತು.
ಹ್ಮ್ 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 ಹೌದು ಹೌದು.
ಕ್ಷೇತ್ರ, ಆ ಫೀಲ್ಡ್ ಫರ್ಟೈಲ್ ಆಗಿರ್ಬೇಕು. ಯಾವ್ದೋ ಒಂದು ಒಣಭೂಮಿ ಮನೆಯಲ್ಲಿ ಹೋಗಿ ಬೀಜವನ್ನ ಹಾಕಿದ್ರೆ ಅದು ಬೆಳೆಯೋದಿಲ್ಲ. ಕ್ಷೇತ್ರ ಚೆನ್ನಾಗಿರ್ಬೇಕು. ಅಂಬು, ಅಂಬು ಅಂದ್ರೆ ವಾಟರ್ ಅಂತ ನಾವು ತಗೊಂಡ್ರುವೆ, ಇಲ್ಲಿ ಈ ದೃಷ್ಟಿನಲ್ಲಿ ನಾವು ನ್ಯೂಟ್ರಿಷನ್ ಅಂತ ಅಂದ್ರೆ ನೀರು, ಗೊಬ್ಬರ ಎಲ್ಲವನ್ನು ಸೇರ್ಕೊಂಡು ಅಂಬು, ಋತು, ಕ್ಷೇತ್ರ, ಅಂಬು ಮತ್ತು ಬೀಜ.
ಹ್ಮ್ ಓಕೆ, ಸೇರ್ಕೊಂಡು ಅಂಬರ. ಓಕೆ. ಹ್ಮ್ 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 ಸ್ಪರ್.
ಬೀಜ ಅಂದ್ರೆ ಆ ಸೀಡ್, ಅಂದ್ರೆ ನಾವ್ ಯಾವ ಬೀಜವನ್ನ ಹಾಕ್ತಿವಿ ಅದು ಕರೆಕ್ಟ್ ಆಗಿರ್ಬೇಕು. ಸೊ ಋತು, ಕ್ಷೇತ್ರ, ಅಂಬು, ಬೀಜ, ಈ ನಾಲ್ಕು ವಸ್ತುಗಳು ಹೇಗೆ ಒಂದು ಆ ಒಂದು ಗಿಡವನ್ನ, ಒಂದು ಔಷಧವನ್ನ ಆಚೆ ತರ್ಲಿಕ್ಕೆ ಭೂಮಿಯಿಂದ ಸಹಾಯಕ ಆಗುತ್ತೋ ಹಾಗೆ ನಮ್ಮ ಶರೀರದಲ್ಲಿ ಋತು, ಕ್ಷೇತ್ರ, ಅಂಬು, ಬೀಜದಲ್ಲಿ ಋತು ಅಂದ್ರೆ ಸರಿಯಾದ ovulatory period, correct season, correct time ನಲ್ಲಿ ಆ ಕಾಪ್ಯುಲೇಷನ್ ಆಗ್ಬೇಕು.
ಹ್ಮ್ ಹಾ ಹ್ಮ್ okay okay okay. ಹೌದು ಹೌದು, ಆಗೋದಿಲ್ಲ.
ಇಲ್ದಿದ್ರೆ ಪ್ರೆಗ್ನೆನ್ಸಿ ಆಗೋಲ್ಲ. ಕ್ಷೇತ್ರ, ಆ ಕ್ಷೇತ್ರ ಏನು ಅಂದ್ರೆ uterus, the bag of the uterus where the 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 fetus blossoms.
ಹ್ಮ್ hmm hmm
ಅದು ಕ್ಷೇತ್ರ ಹೆಲ್ದಿ ಆಗಿರ್ಬೇಕು.
ಹ್ಮ್
ಅಲ್ಲಿ ಏನೋ ಒಂದು ಡಿಫಾರ್ಮಿಟಿ ಇರೋದು ಅಥವಾ ಇನ್ನೇನೋ ತೊಂದರೆ ಇರೋದು, ಆ ಆ ಥರ ಇದ್ದಾಗ ಬೈಕಾರ್ನಿಯೇಟ್ ಯೂಟ್ರಸಸ್ ಇರೋದು ಅಥವಾ ಏನೋ ಒಂದು ಎಂಡೋಮೆಟ್ರಿಯಲ್ ಥಿಕ್ನೆಸ್ ಸರಿಗಿಲ್ದೆ ಇರೋದು, ಈ ಕ್ಷೇತ್ರ ಕೂಡ ಸರಿಗಿರ್ಬೇಕು.
ಹ್ಮ್ ಹೌದು. ಹ್ಮ್
ಇನ್ನು ಅಂಬು ಅಂದ್ರೆ ತಾಯಿ ಆಗುವಳ ನ್ಯೂಟ್ರಿಷನ್ ಕೂಡ ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್ ಹೌದು ಹೌದು ಹ್ಮ್
ಆ ನ್ಯೂಟ್ರಿಷನ್ ನಲ್ಲಿ ಆಹಾರ ವಿಹಾರ ಎಲ್ಲ ಸೇರ್ಕೊಂಡ್ಬಿಡುತ್ತೆ. ಇನ್ನು ಬೀಜ, ಆ ಬೀಜ ಯಾವುದು, ಆ ಪ್ರೊಡಕ್ಷನ್ ಆಫ್ the foetus ಮಾಡುವಂತಹ ಆ ಸ್ಪರ್ಮ್, ಆ ಬೀಜ ಕೂಡ, ಮತ್ತೆ ಆರ್ತವ, ಹೆಣ್ಣಿನಲ್ಲಿ ಬರುವಂತಹ ಆರ್ತವ ಅಥವಾ ಓವಮ್ ಇರ್ಬೋದು ಅಥವಾ ಪುರುಷನ ಸ್ಪರ್ಮ್ ಇರ್ಬೋದು, ಅದು ಕೂಡ ಕರೆಕ್ಟ್ ಆಗಿರ್ಬೇಕು.
ಓಕೆ. ಹ್ಮ್ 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 ಹ್ಮ್
ಈ ನಾಲ್ಕು ಫ್ಯಾಕ್ಟರ್ಸ್ ಹೆಲ್ದಿ ಆಗಿದ್ರೆ ಮಾತ್ರ it will result in a pregnancy in the first place and secondly a healthy pregnancy.
ಮಾತ್ರ. hmm. So ಈ ನಾಲ್ಕನ್ನು ನೀವು ಸರಿಪಡಿಸ್ಬೋದಾ ಆಯುರ್ವೇದದಿಂದ?
ಸರಿಪಡಿಸ್ಬೋದು. ಇದನ್ನ ಹೇಗ್ ಸರಿಪಡಿಸ್ಬೋದು ಅಂದ್ರೆ, ಮೊದಲಿಗೆ ನಾವು ಅವರಿಗೆ ತ್ರಿದೋಷ ದೃಷ್ಟಿಯನ್ನ ಸರಿ ಮಾಡ್ಲಿಕ್ಕೆ ಪಂಚಕರ್ಮಾದಿ ಚಿಕಿತ್ಸೆಗಳನ್ನ ಹೇಳ್ತೇವೆ ಮೇಡಮ್.
ಹ. ಹ್ಮ್
ನಮ್ಮನ್ನ ಯಾರು ಸಂಪರ್ಕಿಸ್ತಾರೆ ಈ ತರ ಇನ್ಫರ್ಟಿಲಿಟಿಗೆ ಟ್ರೀಟ್ಮೆಂಟ್ ಬೇಕು ಅಂತ ಬರುವಾಗ ನಾವೇನ್ ಮಾಡ್ತೀವಿ, ಅವರ ನಾಡಿಯನ್ನ ನಾವು ತುಲನೆ ಮಾಡಿ ಅವರಿಗೆ ಸರಿಯಾದ ಆಹಾರ ವಿಹಾರಾದಿಗಳನ್ನೆಲ್ಲ ಹೇಳ್ಕೊಟ್ಟು ಮಾನಸಿಕ ಒತ್ತಡ ಹೇಗೆ ಇಟ್ಕೊಳ್ಬಾರ್ದು ಅನ್ನೋದ್ರ ಬಗ್ಗೆ ಕೌನ್ಸಿಲಿಂಗ್ ಮಾಡೋದಲ್ದಲೆ ಪಂಚಕರ್ಮ ಚಿಕಿತ್ಸೆಯನ್ನ ಮಾಡಿ ಎಲ್ಲೆಲ್ಲಿ ದೋಷಗಳಿದೆ.
ಹ್ಮ್ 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 ಮಾಡಿ. ಹ್ಮ್ ಹ್ಮ್
ಈಗ ಏನಾಗುತ್ತೆ ಅಂತಂದ್ರೆ, ನಮ್ಮ ಆಹಾರ ವಿಹಾರಾದಿಗಳಿಂದ ಈ ಖವೈಗುಣ್ಯ ಅಂತ ಹೇಳ್ತೀವಿ, ಎಲ್ಲ ಸ್ರೋತಸ್ಸುಗಳು, all channels of the body will be very toxic.
ಹ್ಮ್ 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 ಹ್ಮ್
ಆಮ ಅಂತ ಹೇಳಿ ಒಂದ್ ವಸ್ತು ಡೆವಲಪ್ ಆಗಿ, actually this ama is such a chunk of toxin, ಅದು ನಮ್ಮ ಶರೀರದಲ್ಲಿ ಯಾವ ವಲ್ನರಬಲ್ ಏರಿಯಾ ಇದೆ ಅಂತ ಹುಡುಕ್ತಾ ಇರುತ್ತೆ.
ಹ್ಮ್ ಓಕೆ. ಹಾ.
Suppose the uterus is weak, it will it will manifest there as a disease. Suppose the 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 spermatic uh, you know faculty is weak, ಅಲ್ಲಿ ತೊಂದರೆ ಕೊಡ್ತಾ ಇರುತ್ತೆ.
ಹಾ.
ಪಂಚಕರ್ಮಾದಿ ಚಿಕಿತ್ಸೆಗಳನ್ನ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಶರೀರ ಶುದ್ಧಿ ಆಗ್ತಾ ಹೋಗುತ್ತೆ. ಅದಕ್ಕೆ ಅದನ್ನ ಶೋಧನ ಚಿಕಿತ್ಸೆ ಅಂತ ಕೂಡ ಹೇಳ್ತೇವೆ.
ಓಕೆ.
ನಾವೇನ್ ಮಾಡ್ತೇವೆ, ಘೃತ ತೈಲಾದಿಗಳು, ತುಪ್ಪ ಅಥವಾ ತೈಲ ಇವುಗಳನ್ನ ಬಳಸಿ ಅವರಿಗೆ ಸ್ನೇಹಪಾನ ಅಂತ ಮಾಡಿಸ್ತೇವೆ.
ಓಕೆ. ಹ್ಮ್
ಅದಕ್ಕೆಲ್ಲ ಡಾಕ್ಟರ್ಸ್ ನ ಒಂದು ಆ ಮಾರ್ಗದರ್ಶನದಲ್ಲೇ ಮಾಡುವಂತ ಚಿಕಿತ್ಸೆಗಳಿವೆಲ್ಲ. ಆಮೇಲೆ ಸ್ನೇಹ ಸ್ವೇದಾದಿಗಳು ಅಂತ ಆಚೆ ಕಡೆಯಿಂದ ಅವರಿಗೆ ಅಭ್ಯಂಜನಗಳನ್ನ ಮಾಡುವಂಥದ್ದು.
ಹ್ಮ್ ಹ್ಮ್.
ಹಾಗೆ ಅವರಿಗೆ ಸ್ವೇದವನ್ನ ಅಂದ್ರೆ ಯಾವ ಚಾನೆಲ್ಸ್ ಬ್ಲಾಕ್ ಆಗಿರುತ್ತೆ, ಎಲ್ರಿಗೂ ಇಬ್ರಿಗೂ ಇಬ್ರಿಗೂ ಎರಡೂ ಟ್ರೀಟ್ಮೆಂಟ್ ಪ್ಯಾರಲಲ್ ಆಗೇ ಮಾಡ್ತೀವಿ, ಕನ್ವಿನ್ಸ್ ಮಾಡ್ತೀವಿ.
ಅಂದ್ರೆ ಇಲ್ಲಿ ಬರೀ ಹೆಣ್ಣು ಮಕ್ಕಳಿಗೆ ಮಾಡ್ತೀರಾ ಅಥವಾ ಗಂಡನಿಗೂ ಮಾಡ್ತೀರಾ? ಇಬ್ಬರಿಗೂ ಇಬ್ಬರಿಗೂ. ಓಕೆ. ಪ್ಯಾರಲಲ್ ಆಗಿ. ಓಕೆ.
ಎಷ್ಟೋ ಸರ್ತಿ ಒಪ್ಕೊಳ್ಳೋದಿಲ್ಲ ಕಪಲ್ಸ್, ಆದ್ರೂ ಕೂಡ ನಾವು ಪ್ಯಾರಲಲ್ ಆಗಿ ಇದನ್ನ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಮಾಡಿ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಪಂಚಕರ್ಮ ಚಿಕಿತ್ಸೆ ಮಾಡಿ ಶರೀರವನ್ನ ಶೋಧನ ಮಾಡಿದಾಗ ಏನಾಗುತ್ತೆ, the whole body gets cleansed from within and from outside, interior exterior ಎರಡೂ ಕ್ಲೀನ್ ಆಗ್ಬಿಟ್ಟಾಗ ಶರೀರ ಏನಾಗುತ್ತೆ, it becomes very receptive.
ಹಾ. ಹಾ. okay.
ಅಂದ್ರೆ ಒಂದು ಸ್ಪರ್ಮನ್ನೇ ಅದು ತಗೊಳೋದಕ್ಕೆ ಅದು ತಯಾರಾಗ್ಬಿಡುತ್ತೆ, ಆ ಕ್ಷೇತ್ರ ಕ್ಷೇತ್ರ ಆಗುತ್ತೆ.
ರಿಸೆಪ್ಟಿವ್. ಅಷ್ಟು ರೆಡಿ ಆಗಿರುತ್ತೆ, ತಯಾರಾಗ್ಬಿಡುತ್ತೆ. ಅಂದ್ರೆ ನೀವು ಭೂಮಿಯನ್ನ ಹದ ಮಾಡಿದ ಹಾಗೆ.
ಹದ ಮಾಡ್ದಾಗ ಯಾವಾಗ
ಇದನ್ನ ಇದನ್ನ ನಮ್ ತಂದೆ ಸಾಯಿಲ್ ಅಂಡ್ ಸೀಡ್ ಥಿಯರಿ ಅಂತ ಇದ್ರು ಹಾಗೆ.
ಎಕ್ಸಾಕ್ಟ್ಲಿ, ಆ ಫಲವತ್ತತೆ ಇನ್ಕ್ರೀಸ್ ಆಗ
ಹಾ, ಸೊ ಸಾಯಿಲು ಸರಿಯಾಗಿರ್ಬೇಕು, ಸೀಡು ಸರಿಯಾಗಿರ್ಬೇಕು ಅಂತ.
Exactly ma'am.
Okay.
ಹಾಗೆ ಆ ಶರೀರದ ಒಂದು ಫಲವತ್ತತೆಯನ್ನ ನಾವು ಇನ್ಕ್ರೀಸ್ ಮಾಡಿದಾಗ ಪಂಚಕರ್ಮಾದಿ ಚಿಕಿತ್ಸೆಗಳಿಂದ ಆಗ ಹೆಲ್ದಿ ಪ್ರೆಗ್ನೆನ್ಸಿ ಆಗೋದಕ್ಕೆ ಅವಕಾಶ ಆಗುತ್ತೆ. ಈಗೆಲ್ಲ ಜನಗಳು ಬಹಳ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಇಟ್ಕೊಂಡು ಗರ್ಭ ಸಂಸ್ಕಾರ ಕೊಡ್ತೀರಾ ಅಂತ ಕೇಳ್ಕೊಂಡೇ ಬರೋರಿದ್ದಾರೆ. ಅಂದ್ರೆ ಬೈ ಚಾಯ್ಸ್ ಪ್ರೆಗ್ನೆನ್ಸಿ ಮಾಡ್ಕೊಳ್ಳೋರು ಇರ್ತಾರಲ್ಲ, ತುಂಬಾ ಪ್ಲಾನ್ ಮಾಡಿ ಆಗ ಮೊದ್ಲು ನಮ್ಮ ನಮ್ಮ ಬಳಿ ಬಂದು ಆ, ಇದಕ್ಕೆಲ್ಲ ಗೈಡೆನ್ಸ್ ತಗೊಂಡು pre pregnancy planning and counselling ಮಾಡ್ಕೊಂಡು ಪಂಚಕರ್ಮ ತಗೊಂಡು ಆಹಾರ ವಿಹಾರಗಳನ್ನ ಸರಿ ಮಾಡ್ಕೊಂಡು ಆಮೇಲೆ they will actually go into this you know act of copulation so that it results in a good pregnancy.
ಹಾ, ಮಾಡೋರು ಅಂತವ್ರು. ಹಾ. ಹ್ಮ್ hmm Very nice,
So ಇದೆಲ್ಲ ಇವತ್ತಿನ ದಿನ ಸಾಧ್ಯ ಇದೆ ಮ್ಯಾಮ್.
very nice.
ಹಾಗಾಗಿ ಆಯುರ್ವೇದ ಖಂಡಿತ ಬಂಜೆತನಕ್ಕೆ ಚಿಕಿತ್ಸೆಯನ್ನ ಕೊಡ್ತದೆ.
ನಿಮ್ಮ ನಿಮ್ಮ ಬಂಜೆತನ ಇದ್ದಾಗ ಸಕ್ಸಸ್ ರೇಟ್ ಎಷ್ಟಿದೆ ಆಯುರ್ವೇದ ಚಿಕಿತ್ಸೆ ಪ್ರಕಾರ?
ತುಂಬಾ ಇದೆ ಮ್ಯಾಮ್, ಅಗತ್ಯವಾಗಿ ತುಂಬಾನೇ ಚೆನ್ನಾಗಿದೆ.
ಹಾ,
ಯಾಕಂದ್ರೆ ನಾವು ಒಂಥರ ಮಲ್ಟಿ ಪ್ರಾಂಗ್ಡ್ ಅಪ್ರೋಚ್ ಅಂತ, ಅಂದ್ರೆ holistically we treat, we just don't treat them just for their reproductive organs.
okay. ಹ್ಮ್
ಮಾನಸಿಕವಾಗಿಯೂ ಅವ್ರಿಗೆ ನಾವು ಕೌನ್ಸಿಲಿಂಗ್ ಮಾಡಿ ಸರಿ ಮಾಡ್ತೀವಿ. ಮತ್ತೆ ಅವರ ಆಹಾರ ವಿಹಾರನ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ಕೊಡೋದ್ರಿಂದ ಏನಾಗುತ್ತೆ, ಅವರಲ್ಲಿ ಒಂದು they come to a proper channel.
ಆಹಾರ ಹೌದಾ? ಹಾ.
ಅವರಿಗೆ ಒಂದು ತಮ್ಮ ಬಗ್ಗೆ ಒಂದು ಕಾಳಜಿ ಯಾವಾಗ ಬೆಳೆಯುತ್ತೆ, ಆಗ ತಾನಾಗೆ pregnancy, because pregnancy is a very simple biological physiological process.
ಹ್ಮ್ ಹ್ಮ್ excellent.
ಅದು ತುಂಬಾ ತಲೆ ಕೆಡ್ಸ್ಕೊಳ್ಳುವಂಥದ್ದು ಏನು ಇರೋದಿಲ್ಲ.
ಹೌದು ಹೌದು, ನೈಸರ್ಗಿಕವಾದಂಥದ್ದು. ಹ್ಮ್ ಹೌದು.
ಹಾ, ನೈಸರ್ಗಿಕವಾದಂಥದ್ದು. ಅದನ್ನ ನಾವೇನ್ ಮಾಡ್ತೀವಿ, ಸಹಾಯ ಮಾಡಕ್ಕೆ ಸುಲಭ ಆಗತ್ತಷ್ಟೇ.
ಅದಕ್ಕೆ ನಾವು ಸ್ವಲ್ಪ ಸಹಾಯ ಮಾಡೋದಷ್ಟೇ. ಹ್ಮ್ ಓಕೆ.
ಅದನ್ನ ಜನಗಳಲ್ಲೂ ಅವೇರ್ನೆಸ್ ಬಂದಾಗ ಸಕ್ಸಸ್ ರೇಟ್ ಖಂಡಿತ ಚೆನ್ನಾಗಿರುತ್ತೆ ಮ್ಯಾಮ್. ಆದ್ರೆ ಕೆಲವು ಕಡೆ ಏನಾಗಿರುತ್ತೆ, ಟ್ಯೂಬಲ್ ಬ್ಲಾಕ್ಸ್ ಇರುತ್ತೆ ಅಥವಾ ಬೇರೆ ಬೇರೆ ತೊಂದ್ರೆ, ಅವಾಗ ಏನು ಮಾಡಕ್ಕಾಗಲ್ಲ.
ಅದ್ರಲ್ಲಿ ಏನು ಮಾಡಕ್ಕಾಗಲ್ಲ. ಹಾ.
ಆದ್ರೆ ನಾವು ಸ್ಪರ್ಮ್ ಕೌಂಟ್ಸ್ ಅನ್ನ ಖಂಡಿತ ಇನ್ಕ್ರೀಸ್ ಮಾಡ್ತೀವಿ, ಮತ್ತೆ ಅದರ ಕ್ವಾಲಿಟಿ ಚೆನ್ನಾಗಾಗುತ್ತೆ, ಮಾರ್ಫಾಲಜಿ ಚೆನ್ನಾಗಾಗುತ್ತೆ, ಮೋಟಿಲಿಟಿ ಚೆನ್ನಾಗಾಗುತ್ತೆ, ಎಲ್ಲವನ್ನು ನಾವು ಇಂಪ್ರೂವ್ ಮಾಡ್ಬೋದು ಮ್ಯಾಮ್.
ಹಾ.
ಮತ್ತೆ ಇದರ ಇದರ ಬಗ್ಗೆ ಅವ್ರಿಗೆ ನಾವು ಸರಿಯಾದ ಮಾಹಿತಿಯನ್ನ ಕೊಡೋದ್ರಿಂದ ಖಂಡಿತ success rate is really very high madam.
ಓಕೆ. ಆಮೇಲೆ ಇದು ಮ- ಆ, ಮ- ದ- ಖರ್ಚು ಎಷ್ಟಾಗತ್ತೆ ಅವ್ರಿಗೆ ಸಾಮಾನ್ಯವಾಗಿ? Is it very expensive or nominal?
Panchakarma ಚಿಕಿತ್ಸೆ ಹಾಗೇನಿಲ್ಲ ಹಾಗೇನಿಲ್ಲ ಅವ್ರು ಔಟ್ ಪೇಷಂಟ್ ಲೆವೆಲ್ ಅಲ್ಲಿ ಬಂದ್ ಮಾಡ್ಕೊಳ್ಬೋದು, ಮತ್ತೆ I P ನಲ್ಲಿ ಇದ್ಕೊಂಡ್ ಮಾಡ್ಕೊಳ್ಬೋದು.
ಹಾ. ಅಲ್ಲ, ಯಾಕೆ ಕೇಳಿದೆ ಅಂದ್ರೆ ಈ I V F ಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ರು ಫೇಲ್ಯೂರ್ ಆಗುವಂತದ್ದಿರುತ್ತಲ್ಲ, ಅದಕ್ಕೋಸ್ಕರ ಕೇಳಿದೆ ನಾನು.
ಮಾಡ್ಕೊಂಡಾಗ ಹಾ ಆಗೋಂಥದ್ದು ಇರುತ್ತೆ ಆಗುವಂತದ್ದು ಇರುತ್ತೆ.
ಅಂದ್ರೆ ಅಂದ್ರೆ ಅವ್ರಿಗೆ there is another alternative ಅಂತ ಗೊತ್ತಾಗ್ಬೇಕಲ್ಲ, ಅದಕ್ಕೆ ಕೇಳ್ದೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಈ ಚಿಕಿತ್ಸೆಗಳು ಹಾಗೆ ಕೈಗೆಟುಕುವಷ್ಟರಲ್ಲೇ ಇರುತ್ತೆ ಮೇಡಮ್. ಆತರ ಏನು ತುಂಬಾ ಜಾಸ್ತಿ ಇರೋದಿಲ್ಲ.
ಹ್ಮ್ Okay okay
In fact it is it is something that you should know. ಎಷ್ಟೋ ಜನ ಪ್ರಸೂತಿ ಸ್ತ್ರೀರೋಗ ತಜ್ಞರು ಈ I V F ಅನ್ನ ಮಾಡ್ತಾ ಇರುವಂತವ್ರು ನಮ್ಮ ಬಳಿ ಇವ್ರ ಹತ್ರ ಹೋಗಿ ಪಂಚಕರ್ಮಾದಿ ಚಿಕಿತ್ಸೆಗಳನ್ನ ಮಾಡಿಸ್ಕೊಂಡ್ ಬನ್ನಿ ಅಂತ ಕಳ್ಸಿರುವಂತ ಇನ್ಸ್ಟೆನ್ಸಸ್
ಹ್ಮ್ hmm ಹ್ಮ್ ಹ್ಮ್ ಓ ಎರಡು ಎರಡನ್ನೂ ಕಂಬೈನ್ ಮಾಡ್ತಾ ಇದ್ದಾರೆ, ಆಯುರ್ವೇದ ಅಲೋಪತಿ ಸೇರ್ಸ್ಕೊಂಡು.
ಮಾಡ್ತಾರೆ. ಮಾಡಿ ಹಾ ಪಂಚಕರ್ಮ ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳಿ ನಮ್ಮಲ್ಲಿ ಬಂದು ಶೋಧನಾದಿ ಚಿಕಿತ್ಸೆಗಳನ್ನ ಮಾಡಿಸ್ಕೊಂಡ್ ಹೋಗಿ ಆಮೇಲೆ ಅವರಲ್ಲಿ ಬೇಕಾದ್ರೆ ಟ್ರೀಟ್ಮೆಂಟ್ ಅವ್ರ ಹತ್ರನೇ ಹೋಗ್ಬೇಕು ಅಂತಿರುತ್ತೆ.
ಓಕೆ. ಹ್ಮ್
ಹಾಗೆ ಹೋಗಿ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡ್ಕೊಳ್ಳುವಂತ ಚಾನ್ಸಸ್, ಆತರ ಇನ್ಸಿಡೆಂಟ್ಸ್ ತುಂಬಾ ಇರುತ್ತೆ ಮೇಡಮ್.
ಹ್ಮ್ ಓಕೆ ಓಕೆ
ಎಷ್ಟೋ ಸರ್ತಿ ನಿಜ ಹೇಳ್ಬೇಕು ಅಂದ್ರೆ ಪಾಪ ಅವರು ಟ್ರೀಟ್ಮೆಂಟ್ ತಗೊಳ್ತಿರ್ತಾರೆ, ಬೇರೆಲ್ಲೋ ತಗೊಳ್ತಿರ್ತಾರೆ, ಆದ್ರೆ ಇಲ್ಲಿ ಬಂದು ಪಂಚಕರ್ಮ ಮಾಡಿಸ್ಕೊಂಡ್ಮೇಲೆ ತಾನೇ ತಾನ ಕನ್ಸೀವ್ ಆಗೋಗಿರುತ್ತೆ.
ಹ್ಮ್ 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 ಹೌದು ಹೌದು.
ಹಾ, ಯಾಕಂದ್ರೆ ಚಾನೆಲ್ಸ್ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ ನೋಡಿ.
ಅಂದ್ರೆ ಅಲ್ಲ, ಮಾನಸಿಕ ಒತ್ತಡ ಹೊಟ್ಟೋಗ್ಬಿಟ್ರೆ ಅದು ತಾನಾಗೇನೆ ಇದಾಗತ್ತೆ.
ಹಾ ಹೌದು, ಹಾಗೆ ಕೂಡ ಆಗತ್ತೆ.
ನಾನು ನೋಡಿದ್ದೀನಿ, ಒಬ್ಬ ಪರಿಚಯದವರು ಆ ಮಗು ಇಲ್ಲ ಮಗು ಇಲ್ಲ ಅಂತ ಮಗು ದತ್ತು ತಗೊಂಡ್ರು.
ಬಟ್ thanks. ಹಾ
ದತ್ತು ತಗೊಂಡ್ಮೇಲೆ ನ್ಯಾಚುರಲ್ ಆಗಿ ಆಗೋಗ್ಬಿಡ್ತು, ಯಾಕಂದ್ರೆ ಅದ್ರ ಜೊತೆಗೆ ಪ್ರೀತಿಯಿಂದ ಇದ್ರಲ್ಲ.
ಹ್ಮ್ ಹೌದು ಹೌದು ಹೌದು
ಸೊ ಹಾಗಾಗಿ ಮಾನಸಿಕ ಒತ್ತಡ ಕೂಡ ಬಹಳ ದೊಡ್ಡ ಇದಾಗತ್ತೆ.
ತುಂಬಾ ದೊಡ್ಡ ಚಾಲೆಂಜ್ ಮೇಡಮ್ ಅದು.
ಬಹುಶಃ ಅವಾಗ ಯೋಗ, ಧ್ಯಾನ ಮತ್ತೆ ಇದು ಮ- ಪಂಚಕರ್ಮ ಎಲ್ಲ ಸೇರಿದಾಗ I think all round well being ಚೆನ್ನಾಗಾಗತ್ತೆ ಅಂತ.
ಹೌದು ma'am, definitely ಡೆಫಿನೆಟ್ಲಿ ಡೆಫಿನೆಟ್ಲಿ ಏನಾಗುತ್ತೆ, ಇವೆಲ್ಲ ಮಾಡೋದ್ರಿಂದ ಕಾಯಶುದ್ಧಿ, ಚಿತ್ತಶುದ್ಧಿ, ಭಾವಶುದ್ಧಿ ಎಲ್ಲ ಆಗೋಗುತ್ತಲ್ಲ.
ತುಂಬಾ
ಹಾಗಾಗಿ ಏನಾಗುತ್ತೆ, ಇದು ತುಂಬಾ ಸುಲಭವಾಗಿ ನೈಸರ್ಗಿಕವಾಗಿ ಆಗುವಂತಹ ಸಂದರ್ಭ ತುಂಬಾ ಇರುತ್ತೆ ಮೇಡಮ್.
ಹೌದು ಹೌದು. ಹ್ಮ್. ತುಂಬಾ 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 ಧನ್ಯವಾದಗಳು ಪೂರ್ಣಿಮಾ ಅವರೇ.
Thank you madam.
ನಿಮ್ಮ ಮಾತಿನಿಂದ ತುಂಬಾ ಜನರಿಗೆ ಸಹಾಯ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಧನ್ಯವಾದಗಳು, ನಮಸ್ಕಾರ.
Thank you, ಧನ್ಯವಾದಗಳು, ನಮಸ್ಕಾರ.
ಓಕೆ ಓಕೆ ಓಕೆ.